ಎಲ್ಲರಿಗೂ ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ಒಂದು ಸುಪ್ರಸಿದ್ಧವಾದಂತಹ ಐತಿಹಾಸಿಕ ಹಿನ್ನೆಲೆಯುಳ್ಳ ಒಂದು ದೇವಾಲಯದ ಇತಿಹಾಸವನ್ನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಅದು ಯಾವ ದೇವಾಲಯ ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ನಾನು ಹುಟ್ಟಿದ ಊರು ಬೆಂಗಳೂರಾದರೆ ನಾನು ಮೆಟ್ಟಿದ ಊರು ಅಂದರೆ ನನ್ನ ಗಂಡನ ಮನೆ ಇರ್ತಕ್ಕಂಥದ್ದು ಇದೇ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕು. ಇಲ್ಲಿ ಇರ್ತಕ್ಕಂತಹ ಒಂದು ದೇವಸ್ಥಾನ ಇದಾಗಿದೆ, ಗುಂಜ ನರಸಿಂಹಸ್ವಾಮಿ ದೇವಾಲಯ ಅಂತ ಹೇಳಿ ಕೂಗ್ತೀವಿ. ಇದು ಬಂದು ಮೈಸೂರಿಂದ 30 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಒಂದು ಊರು. ಇದನ್ನು ತಿರುಮಕೂಡಲು ನರಸೀಪುರ ಅಂತಲೂ ಕೂಗ್ತೀವಿ. ಇಲ್ಲಿ ಏನಕ್ಕೆ ಫೇಮಸ್ಸು ಅಂತ ಹೇಳಿದ್ರೆ ದಕ್ಷಿಣ ಕಾಶಿ ಅಂತ ಹೇಳಿ ಈ ಊರನ್ನ ಕೂಗ್ತೀವಿ. ಯಾಕಂದರೆ ಇಲ್ಲಿ ಮೂರು ಪವಿತ್ರ ನದಿಗಳು ಸಂಗಮವೂ ಆಗುತ್ತದೆ. ಯಾವುದ್ಯಾವುದು ಅದು ಅಂದರೆ ಕಾವೇರಿ, ಕಬಿನಿ ಹಾಗೂ ಸ್ಫಟಿಕ ನದಿಗಳು ಸಂಧಿಸುತ್ತದೆ. ಇಲ್ಲಿನ ಇತಿಹಾಸ ನೋಡೋಣ ಬನ್ನಿ. ಈ ದೇವಾಲಯವು ವಿಜಯನಗರ ಸಾಮ್ರಾಜ್ಯದ ಸುಮಾರು 16ನೇ ಶತಮಾನದ ಆಳ್ವಿಕೆಗೂ ಹಿಂದಿನದು ಮತ್ತು ಪ್ರವೇಶ ದ್ವಾರದ ಮೇಲೆ ಅಂದರೆ ಮಹಾದ್ವಾರದ ಮೇಲೆ ಭವ್ಯವಾದ ಗೋಪುರ ಮತ್ತು ಗರ್ಭಗುಡಿಯ ಮುಂಭಾಗದಲ್ಲಿ 4 ಕಂಬಗಳ ಮಂಟಪವಿದ್ದು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು ಕಾವೇರಿ ನದಿ ಮತ್ತು ಕಬಿನಿ ನದಿಯ ಸಂಗಮದಲ್ಲಿದೆ ಮತ್ತು ಇದನ್ನು ಹಿಂದೂಗಳ ಪವಿತ್ರ ಕ್ಷೇತ್ರವೆಂದೇ ಪರಿಗಣಿಸುತ್ತಾರೆ. ಮುಖ್ಯ ದ್ವಾರದ ಮುಂಭಾಗದಲ್ಲಿ ಬೆಳೆಯುವ ಗುಂಜ ಅಂದರೆ ಗುಲಗುಂಜಿ ಮರದಿಂದಾಗಿ ಸಸ್ಯಶಾಸ್ತ್ರದಲ್ಲಿ ಇದನ್ನು ಅಬ್ರಸ್ ಪಿಕಟೋರಿಸ್ ಅಂತಲೂ ಕೂಡ ಹೇಳ್ತೀವಿ. ಆದ್ದರಿಂದ ಇದನ್ನು ಈ ದೇವಾಲಯವು ಈ ಹೆಸರನ್ನು ಪಡೆದುಕೊಂಡಿದೆ ಅಂತ ಹೇಳ್ತಾರೆ. ಗುಲಗಂಜಿ ಗಿಡದ ತೂಕದಷ್ಟು ವಾರಣಾಸಿ ಅಂದರೆ ಕಾಶಿಗಿಂತ ಈ ದೇವಾಲಯವು ಹೆಚ್ಚು ಪವಿತ್ರವಾಗಿದೆ ಎಂಬುದು ಸ್ಥಳೀಯರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ದೇವಾಲಯದಲ್ಲಿನ ಶಿಲ್ಪಗಳು ಹಿಂದೂ ದೇವರು ನರಸಿಂಹ ಗುಂಜಬೆರಿ ಮತ್ತು ಕಾಂಡವನ್ನು ಹಿಡಿದಿರುವಂತಹ ಮತ್ತು ರಾಕ್ಷಸ ರಾಜ ಹಿರಣ್ಯಕಶಿಪುವನ್ನು ಒಳಗೊಂಡಿದೆ. ಗೋಪುರ ಬಂದು ದ್ರಾವಿಡರ ಶೈಲಿಯಲ್ಲಿದೆ. ಬ್ರಿಟಿಷ್ ರಾಜ್ ಇತಿಹಾಸಕಾರ ಮತ್ತು ಶಾಸನಶಾಸ್ತ್ರಜ್ಞ ಬಿ ಲೆವಿಸ್ ರೈಸ್ ಪ್ರಕಾರ ಈ ದೇವಾಲಯವು ವಾರ್ಷಿಕ ನಿರ್ವಹಣೆಯೊಂದಿಗೆ ಮೈಸೂರಿನ ಉಳಿಗಮಾನ್ಯ ಪ್ರಭು ಆಶ್ರಯದಲ್ಲಿತ್ತು. ಈ ಸಮಯದಲ್ಲಿ ದೇವಾಲಯವು ದುರಸ್ತಿ ಮತ್ತು ನವೀಕರಣವಾಯಿತು ಎಂದು ದಾಖಲೆಗಳು ಸೂಚಿಸುತ್ತವೆ ಎನ್ನುತ್ತಾನೆ. ಈ ದೇವಾಲಯವು ಭಾರತೀಯ ಪುರಾತತ್ವ ಸಮೀಕ್ಷೆಯ ಕರ್ನಾಟಕ ರಾಜ್ಯ ವಿಭಾಗದ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕವಾಗಿದೆ. ಅಗಸ್ತ್ಯೇಶ್ವರ ದೇವಸ್ಥಾನ ಎಂದು ಕರೆಯಲ್ಪಡುವ ಮತ್ತೊಂದು ದೇವಾಲಯವು ಕೂಡ ಇದರ ಪಕ್ಕದಲ್ಲಿಯೇ ಇದೆ ಮತ್ತು ಎರಡೂ ದೇವಾಲಯಗಳು ವಾರ್ಷಿಕವಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುವ ಧಾರ್ಮಿಕ ಜಾತ್ರೆಯ ಜಾತ್ರಾ ಸ್ಥಳವೂ ಕೂಡ ಇದಾಗಿದೆ. ದಕ್ಷಿಣ ಕಾಶಿ ಅಂತಕ್ಕಂತಹ ಈ ಊರಲ್ಲಿ ಮೂರು ಪವಿತ್ರ ನದಿಗಳ ಸಂಗಮ ಇರೋದ್ರಿಂದ ಮಾಘ ಮಾಸದಲ್ಲಿ ಈ ಸ್ಥಳದಕ್ಕೆ ಬಂದು ಸ್ನಾನ ಮಾಡುವುದರಿಂದ ಪುಣ್ಯ ಲಭ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿನ ಸಂಗಮದಲ್ಲಿ ಮಾಘ ಶುದ್ಧ ಹುಣ್ಣಿಮೆಯಂದು 3 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಈ ಕುಂಭಮೇಳವು ನದಿಯ ಮಧ್ಯದಲ್ಲಿ ಸಂಗಮವಾಗುವ ಸ್ಥಳದಲ್ಲಿ ಕುಂಭವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು.
ಅಲಹಾಬಾದ್, ಉತ್ತರದಲ್ಲಿ ಅಲಹಾಬಾದ್ನಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಕುಂಭಮೇಳ ಮಾಡಿದ್ರೆ ಅದರ ನಂತರ ನಡೆಯಕ್ಕಂಥದ್ದು ಇದೇ ಪ್ರದೇಶದಲ್ಲಿ ದಕ್ಷಿಣ ಕಾಶಿ ಅಂತ ಹೇಳ್ತಕ್ಕಂತಹ ಈ ಊರಿನಲ್ಲೇ ಕುಂಭಮೇಳ ಅಷ್ಟು ಹೆಚ್ಚು ಜನಸಂಖ್ಯೆಯೊಂದಿಗೆ ಬೇರೆ ಬೇರೆ ನಾನಾ ಕಡೆಗಳಿಂದ ಧಾರ್ಮಿಕ ಕಾರ್ಯಗಳನ್ನ ಮಾಡಲಿಕ್ಕೆ ಬರ್ತಾರೆ. ನಾನಾ ಕಡೆಗಳಿಂದ ಜನ ಬರ್ತಾರೆ. ತುಂಬ ಜನ ಸೇರೋದು ಈ ಕುಂಭಮೇಳ. ದಕ್ಷಿಣದಲ್ಲಿ ನಡ್ತಕ್ಕಂಥ ಅತಿ ದೊಡ್ಡ ಕುಂಭಮೇಳ ಅಂದರೆ ಮೈಸೂರಿನ ಟಿ ನರಸೀಪುರದಲ್ಲಿ ನಡ್ತಕ್ಕಂತಹ ಕುಂಭಮೇಳ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಅಲ್ಲಿನ ದೇವತೆಗಳ ದರ್ಶನ ಮಾಡಿದರೆ ಗಂಗೆಯಲ್ಲಿ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ ಎನ್ನುವ ಪ್ರತೀತಿಯು ಕೂಡ ಇಲ್ಲಿ ಇದೆ. ಇಷ್ಟು ಕೂಡ ಇಲ್ಲಿನ ಇತಿಹಾಸ ಅಂತ ಹೇಳ್ಬೋದು. ಯಾರೆಲ್ಲ ಮೈಸೂರಿಗೆ ಹೋಗ್ತಿರೋ, ಯಾರೆಲ್ಲ ತಲಕಾಡಿನ ಕಡೆಗೆ ಹೋಗ್ತಿರೋ ಟ್ರಿಪ್ಗೆ, ಅದರ ಮಧ್ಯದಲ್ಲಿ ಬರ್ತಕ್ಕಂತಹ ಒಂದು ಸುಂದರವಾದಂತಹ ದೇವಾಲಯ ಇದಾಗಿದೆ. ಮಿಸ್ ಮಾಡ್ದಿರ ಹೋಗಿ ಬನ್ನಿ ಅಂತ ಹೇಳ್ತೀನಿ. ನಾವು ನಮ್ಮ ಮನೆ ಇರೋದೇ ಅಲ್ಲಿ ಆಗಿರೋದ್ರಿಂದ ನಾವು ಪ್ರತಿ ವರ್ಷವೂ ಕೂಡ ಜಾತ್ರೆ ಸಂದರ್ಭ ಮತ್ತೊಂದು ಸಂದರ್ಭ ಹೋದಾಗೆಲ್ಲ ಕೂಡ ನಾವು ಈ ದೇವಾಲಯಕ್ಕೆ ಹೋಗಿ ಬರ್ತಾ ಇರ್ತೀವಿ. ಈ ದೇವಾಲಯದ ಅಲ್ಲದೆ ಇನ್ನೂ 3-4 ಶಕ್ತಿ ದೇವತೆಗಳ ದೇವಾಲಯಗಳು ಕೂಡ ಇದೆ. ನೆಕ್ಸ್ಟ್ ಸಂಚಿಕೆಗಳಲ್ಲಿ ನಾನು ಸಾಧ್ಯವಾದಷ್ಟು ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನರಸಿಂಹಸ್ವಾಮಿ ಟೆಂಪಲ್ಗೆ ಯಾರೆಲ್ಲ ಕಾಶಿಗೆ ಹೋಗ್ಲಿಕ್ಕೆ ಆಗೋದಿಲ್ವೋ, ಯಾರೆಲ್ಲ ಕಂಚಿಗೆ ಹೋಗಿ ಪಲ್ಲಿ ದೋಷ ಅಂತ ಹೇಳ್ತೀವಲ್ಲ ಅದುಗಳ ನಿವಾರಣೆ ಮಾಡಲಿಕ್ಕೆ ಆಗೋದಿಲ್ವ ಅಂಥವರೆಲ್ಲನೂ ಕೂಡ ತುಂಬ ಹತ್ತಿರದಲ್ಲೇ ಇರ್ತಕ್ಕಂತಹ ಇಲ್ಲಿಗೆ ಬಂದು ಹೋದರೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತದೆ ಅನ್ನೋ ನಂಬಿಕೆ ಇದೆ. ಆಮೇಲೆ ಒಂದು ಗುಲಗಂಜಿ ಗಾತ್ರದಷ್ಟು, ಕಾಶಿಗಿಂತ ಒಂದು ಗುಲಗಂಜಿಯಷ್ಟು ಹೆಚ್ಚಿನ ಶಕ್ತಿ ಇಲ್ಲಿದೆ, ಹೆಚ್ಚಿನ ಪವಿತ್ರತೆ ಇಲ್ಲಿದೆ. ಇಲ್ಲಿಗೆ ಬಂದು ಹೋದಿದರೆ ಸಿಗುತ್ತದೆ, ಅದರ ಪ್ರಾಪ್ತಿಯಾಗುತ್ತೆ, ಆ ಪುಣ್ಯ ಅಂತ ಹೇಳ್ತಾರಲ್ಲ, ಹಾಗೆ ಈ ದೇವಾಲಯಕ್ಕೆ ಬಂದು ಹೋದರೆ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ತುಂಬ ಕಡೆಯಿಂದ ಕುಂಭಮೇಳಕ್ಕೆ ಬಂದಾಗ ತುಂಬ ಚೆನ್ನಾಗಿ ಮಾಡ್ತಾರೆ. ಕುಂಭಮೇಳ ಅಂತೂ ಎರಡು ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. 3 ವರ್ಷಗಳಿಗೊಮ್ಮೆ ಆಗುತ್ತೆ. ನಾನು ಕೂಡ ಒಂದು 2 ಕುಂಭಮೇಳವನ್ನು ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಭಕ್ತಾದಿಗಳು ಅಲ್ಲಿ ಬರ್ತಾರೆ, ನಾನಾ ಕಡೆಗಳಿಂದ ಬರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿಸ್ ಮಾಡಬೇಡಿ, ನೀವು ಕೂಡ ಹೋಗಿ ಬನ್ನಿ ಒನ್ಸು. ಒಂದೊಳ್ಳೆ ಟೆಂಪಲ್ಲು. ತುಂಬ ನಮ್ಮ ಕನ್ನಡ ಚಲನಚಿತ್ರಗಳ ಶೂಟಿಂಗ್ಗಳು ಕೂಡ ಇಲ್ಲಿ ಅಕ್ಕಪಕ್ಕದಲ್ಲೇ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಕಂಬಗಳೆಲ್ಲ ತುಂಬ ಹಳೇ ಕಾಲದ ದ್ರಾವಿಡ ಶೈಲಿಯ ಒಂದು ದೇವಾಲಯ. ಈ ಇದರಲ್ಲಿ ಇಂಥ ದೇವಾಲಯಗಳನ್ನ ನೋಡೋದೇ ಒಂದು ಖುಷಿ ಅಂತ ಹೇಳ್ತೀವಿ. ಅದು ಹತ್ತಿರದಲ್ಲೇ ಇರೋದ್ರಿಂದ ಸಾಧ್ಯವಾದಷ್ಟು ಎಲ್ಲರೂ ಕೂಡ ಒಮ್ಮೆ ಹೋಗಿ ಬನ್ನಿ.
ಇದು ನಮ್ಮ ಗಂಡನ ಮನೆಯ ಊರೇ ಆಗಿರೋದ್ರಿಂದ ನನಗಂತೂ ಖುಷಿ, ಒಂದು ಕಡೆ ಹೆಮ್ಮೆ. ತುಂಬ ದೇವಾಲಯಗಳಿದೆ, ತುಂಬ ಹಿಸ್ಟಾರಿಕಲ್ ಪ್ಲೇಸಸ್ ಅಂತ ಹೇಳ್ಬೋದು. ಅದರಲ್ಲಿ ಕೆಲವೊಂದರಲ್ಲಿ ಇದು ಕೂಡ ಒಂದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೊರಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೊದಲಿಗಿಂತ ಹೆಚ್ಚಾಗಿ ಈಗೆಲ್ಲ ಕೂರ್ಲಿಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೀರೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಅಕ್ಕಪಕ್ಕದಲ್ಲೇ ನೋಡಿ ಕೆಲವೊಂದು ನದಿಗಳಿದೆ, ತೆಪ್ಪಗಳಿದೆ. ಪ್ರಕೃತಿ ಮಡಿಲಿನ ಮಧ್ಯದಲ್ಲಿ ಇರ್ತಕ್ಕಂತಹ ಒಂದು ಊರು ನಮ್ಮೂರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಅಲ್ಲಿ ಹೋಗಿ ಒಂದು 10 ನಿಮಿಷ ಕುಂತ್ರೆ ಸಾಕು, ಮೈಂಡ್ ಎಷ್ಟು ಆರಾಮ್ ಅನಿಸುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಕೂತವ್ರಿಗಷ್ಟೇ ಗೊತ್ತಾಗುತ್ತೆ. ಅಷ್ಟು ಪರಿಶುದ್ಧವಾಗಿರುತ್ತೆ ಅಲ್ಲಿನ ನೇಚರ್ ಅಂತ ಹೇಳ್ಬೋದು. ನೋಡಿ, ನಾವು ಈ ಸಲ ಒಂದು ಶುಭ ಕಾರ್ಯದ ಸಲುವಾಗಿ ಎಲ್ಲ ಫ್ಯಾಮಿಲಿ ಸಮೇತ ಹೋಗಿದ್ವಿ. ಹೋದಾಗ ಹಿಡ್ತಕ್ಕಂತಹ ಒಂದು ವಿಡಿಯೋ ಇದು. ಹೊರಗೆಲ್ಲ ಈಗ ದಾಸೋಹ ಭವನನೂ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುತ್ತಲೂ ನೋಡಿ ತುಂಬ ಚೆನ್ನಾಗಿದೆ. ಯಾರೆಲ್ಲ ಕೆಲವೊಂದು ಸಂಗಮದಲ್ಲಿ ಕೆಲವೊಂದು ದೋಷಗಳಿದೆ, ಸಂಗಮದಲ್ಲಿ ಸ್ನಾನ ಮಾಡಬೇಕು, ಆ ದೋಷ ಈ ದೋಷ ಅಂತೆಲ್ಲ ಹೇಳ್ತಿರಲ್ಲ, ಅಂಥವ್ರಿಗೆಲ್ಲ ಹೇಳಿ ಮಾಡಿಸಿದಂತಹ ಪ್ಲೇಸು. ತುಂಬ ಹತ್ತಿರದಲ್ಲಿ ಇರ್ತಕ್ಕಂತಹ ಒಂದು ಪ್ರಸಿದ್ಧವಾದ ಪ್ಲೇಸ್ ಇದಾಗಿದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ, ಎಲ್ಲರಿಗೂ ಬಾಯ್ ಬಾಯ್.